ಇನ್ನು ಗುತ್ತಿಗೆದಾರರ ಆಕ್ರೋಶದ ಬೆನ್ನಲ್ಲೇ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳ ಜೊತೆಗೆ ಸಭೆಗೂ ಕೂಡ ಮುಂದಾಗಿದ್ದಾರೆ ಡಿಸಿಎಂ. ಇನ್ನು ಗುತ್ತಿಗೆದಾರರಿಗೆ ನಾನ್ ನಿರ್ಧಾರ ಮಾಡೋದಕ್ಕಾಗಲ್ಲ, ಸಭೆ ಕರೆದಿದ್ದೀನಿ, ಮಾತನಾಡ್ತೀನಿ ಅಂತ ಡಿಸಿಎಂ ಹೇಳಿದ್ದಾರೆ. ಅವ್ರ ಲಂಚ ಇವರ ಲಂಚ ಅಂದ್ರೆ ಅದ್ರ ಬಗ್ಗೆ ದಾಖಲೆ ಕೊಡ್ಲಿ ಅಂತ ಮಾತನಾಡಿದ್ದಾರೆ.
ಗುತ್ತಿಗೆದಾರರ ಡೆಡ್ಲೈನು ನಾನು ಕೊಡಕ್ಕಾಗಲ್ಲ. ಸಭೆ ಕರೆದಿದ್ದೀನಿ, ನಾನು ಮಾತಾಡ್ತೀನಿ. ನನ್ನ ಬ್ಲ್ಯಾಕ್ ಅವ್ರ ಬ್ಲ್ಯಾಕ್ ಮೇಲ್ಗೆಲ್ಲ ನಾನು ಎದುರೋನಲ್ಲ. ಇದೆಲ್ಲ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಯಡಿಯೂರಪ್ಪನ ಕಾಲದಲ್ಲಿ ಬಜೆಟ್ ಏನಿತ್ತು, ಬಜೆಟ್ಗಿನ್ನ ಜಾಸ್ತಿ ಖರ್ಚು ಮಾಡಕ್ ಅವಕಾಶ ಮಾಡಿಕೊಟ್ಬಿಟ್ಟು ಬಜೆಟ್ ಕೊಟ್ಬಿಟ್ಟಿದ್ದಾರೆ. ಆಯ್ತಾ, ಬಜೆಟ್ ಕೊಟ್ಬಿಟ್ಟಿದೆ. ಈಗ ನಾವು ಅದನ್ನೆಲ್ಲ ಹೆಚ್ಚು ಕಮ್ಮಿ ಕಟ್ತಾ ಇದೀವಿ. ಅವ್ರಿಗೂ ಗೊತ್ತಿದೆ, ಕಾರ್ಪೊರೇಷನ್ ಗೊತ್ತಿದೆ, ನಾವು ಎಷ್ಟು ದುಡ್ಡನ್ನ ಸೆಟಲ್ಮೆಂಟ್ ಮಾಡಿದೀನಿ ಅಂತ ಗೊತ್ತಿದೆ. ಎಷ್ಟು ಟ್ಯಾಕ್ಸ್ ಬರ್ತಾ ಇದೆ ಅಷ್ಟನ್ನೆಲ್ಲ ನಾನು ಕೊಡ್ತಾ ಇದ್ದೀನಿ, ಏನ್ ತೊಂದರೆ ಇಲ್ಲ. ಮುಂದಕ್ಕೂ ಕೂಡ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ಬೇರೆ ಅವ್ರ ಲಂಚ ಇವ್ರ ಲಂಚ ಅಂದ್ರೆ ಬರ್ದು ಕೊಡ್ಲಿ, ಐದು ನಿಮಿಷಕ್ಕೆ ಅವರು ವಿಟ್ನೆಸ್ ಆಗ್ಬೇಕು, ಅವರು ಕೂಡ ಬಂದು ದಾಖಲೆಗಳು ಕೊಡ್ಬೇಕು, ಏನ್ ಬೇಕಾದ್ರೂ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸುಮ್ಮನೆ ಮೀಡಿಯಾಲೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಉತ್ತರ ಸಿಗುದಿಲ್ಲ. ಗುತ್ತಿಗೆದಾರರ.
ಶಾಂತಮೂರ್ತಿ ಪ್ರತಿನಿಧಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಶಾಂತಮೂರ್ತಿ, ಒಂದ್ ಕಡೆ ಗುತ್ತಿಗೆದಾರರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಅದರ ನಂತರದಲ್ಲಿ ಡಿಸಿಎಂ DK Shivakumar ಸಭೆಯನ್ನ ಕರೆಯೋದಕ್ಕೂ ಕೂಡ ಮುಂದಾದ್ರು. ಅದ್ರ ಬಗ್ಗೆ ಇವತ್ತು ಸಂವಾದ ಕಾರ್ಯಕ್ರಮದಲ್ಲಿ ರಿಯಾಕ್ಟ್ ಮಾಡ್ತಾ ಇದ್ರು. ಜೊತೆಗೆ ಉಳಿದಂತ ಜನ, ಆ ಭಾಗದ ಜನ ಅವರ ಸಮಸ್ಯೆಯನ್ನ ಹೇಳ್ಕೊಳ್ತಾ ಇದ್ರು. ಎಲ್ಲರೂ ಕೂಡ ಸಮಯ ಸಿಗ್ತಾ ಇದೆಯಾ, ಏನ್ ನಡೀತಾ ಇದೆ ಶಾಂತಮೂರ್ತಿ?
ಎಸ್ ಚೈತ್ರ, ಕಳೆದ ಒಂದು ವಾರದಿಂದ ಜಿ ಬಿ ಎ ವ್ಯಾಪ್ತಿಯ ಬೇರೆ ಬೇರೆ ಪಾರ್ಕ್ಗಳಲ್ಲಿ D C M D K Shivakumar ಅವರು Bengaluru Nadige ಅನ್ನೋ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕೂಡ KR Puram ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಟಿ ಸಿ ಪಾಳ್ಯದ ವೆಂಗಯ್ಯನ ಕೆರೆಯಲ್ಲಿ ಒಂದು Bengaluru Nadige ಕಾರ್ಯಕ್ರಮವನ್ನು ನಡೆಸಿದ್ರು. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಾರ್ವಜನಿಕರು ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ಅದರಲ್ಲೂ ಒಂದಷ್ಟು ಮಹಿಳೆಯರು, ಅಂದ್ರೆ ಒಬ್ಬ ಮಹಿಳೆ ಬಂದು ಗೃಹಲಕ್ಷ್ಮಿಯ ಹಣ ಬತ್ತಿಲ್ಲ ಆರು ತಿಂಗಳಿಂದ ಅಂತ ಅವನು ಆ ದೂರನ್ನ D C M D K Shivakumar ಅವ್ರ ಮುಂದೆ ತೋಡ್ಕೊಂಡ್ರು. ಈ ಒಂದು ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಅಧಿಕಾರಿಗಳಿಗೆ ಕರೆ ಮಾಡಿದಂತ DK Shivakumar ಆ ಒಂದು ಹಣದ ಸ್ಥಿತಿಗತಿಗಳು ಯಾವ ರೀತಿ ಇದೆ ಅನ್ನೋ ಬಗ್ಗೆ ಕೂಡ ಪರಿಶೀಲನೆ ನಡೆಸಿದ್ರು. ಅದಾದ ಬಳಿಕ ಕಿರಣ್ ಮಜುಮ್ದಾರ್ ಶಾ ಏನಿದ್ದಾರೆ ಉದ್ಯಮಿ, ಅವರು ಕೂಡ ಆ ಒಂದಷ್ಟು ರಸ್ತೆಗಳ ಅವ್ಯವಸ್ಥೆಯ ಬಗ್ಗೆ ಕಿಡಿಕಾರಿದ್ರು. ಜೊತೆಗೆ ರಸ್ತೆಗಳನ್ನ ಕೊಟ್ಟರೆ ನಾವು ನಿರ್ವಹಣೆಯನ್ನ ಮಾಡ್ತೀವಿ ಅನ್ನೋ ಮಾತನ್ನ ಕೂಡ ಆಡಿದ್ರು. ಈ ನೆಲೆಯಲ್ಲಿ ಹದಿನೈದು ರಸ್ತೆಗಳನ್ನ ಕೇಳಿದ್ದಾರೆ ಅನ್ನೋ ಮಾತು ಬಂದಂತ ಸಂದರ್ಭದಲ್ಲಿ DK Shivakumar ಅವರು ರಸ್ತೆಗಳನ್ನ ಅವರು ಅಭಿವೃದ್ಧಿ ಮಾಡೋದಾದ್ರೆ ಮಾಡ್ಲಿ, ಬಂದು ಕೇಳಿದ್ರೆ ಖಂಡಿತವಾಗಿ ಕೂಡ ರಸ್ತೆಗಳನ್ನ ಅವ್ರಿಗೆ ಬಿಟ್ಕೊಡ್ತೀವಿ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಜೊತೆಗೆ ಆ ಪ್ರಮುಖವಾಗಿ ಏನು ಗುತ್ತಿಗೆದಾರರ ಸಂಘ ಆ ನಿನ್ನೆ ಅಷ್ಟೇ ಒಂದು ಸುದ್ದಿಗೋಷ್ಠಿಯನ್ನು ನಡೆಸೋ ಸಾಕಷ್ಟು ಆಕ್ರೋಶವನ್ನು ಅವರು ಹಾಕಿದ್ರು. ಜೊತೆಗೆ ಒಂದಷ್ಟು ಲಂಚದ ಆರೋಪಗಳನ್ನ ಕೂಡ ಮಾಡಿದ್ರು. ಈ ನೆಲೆಯಲ್ಲಿ ಅದಕ್ಕೆ DK Shivakumar ಅವರು ಈಗ ಪ್ರತಿಕ್ರಿಯೆಯನ್ನು ನೀಡಿರುವಂತದ್ದು, ಅಂದ್ರೆ ಯಾವುದೇ ರೀತಿಯ ಬ್ಲಾಕ್ ಮೇಲ್ಗಳಿಗೆ ನಾನು ಎದುರೋದಿಲ್ಲ, ಜೊತೆಗೆ ಈಗ ಏನು ನಿರ್ಧಾರ ಇದೆ ಅದನ್ನು ನಾನು ತಗೊಳ್ಳೋಕೆ ಆಗೋದಿಲ್ಲ. ಜೊತೆಗೆ ಈಗ ಮಾತುಕತೆಯನ್ನ ನಡೆಸ್ತೀನಿ, ಅದಾದ ಬಳಿಕ ಯಾವ ರೀತಿಯ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಆ ಸರ್ಕಾರ ಅಂದ್ರೆ ಸಿ ಎಂ ಜೊತೆ ಚರ್ಚೆಯನ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿರುವಂತದ್ದು. ಜೊತೆಗೆ ಆ ಗಮನಿಸಬೇಕಾದ ಅಂಶ ಅಂದ್ರೆ ಲಾಸ್ಟ್ ಏನು ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ಯಾವೆಲ್ಲ ಒಂದು ಆರೋಪಗಳು ಕೇಳಿ ಬಂದಿತ್ತು, ಅದಕ್ಕೂ ಕೂಡ DK Shivakumar ಅವರು ಕಿಡಿಕಾರಿರುವಂತದ್ದು. ಅಂದ್ರೆ ಅವರು ಇವರು ಲಂಚವನ್ನ ತಕೊಂಡ್ರು ಅನ್ನೋ ಮಾತೇನು ಬರ್ತಾ ಇದೆ, ಇದಕ್ಕೆ ಆ ದಾಖಲೆಗಳಿದ್ರೆ ಕೊಡಿ, ಬರೀ ಮಾತಲ್ಲಿ ಹೇಳಿದ್ರೆ ಆಗಲ್ಲ ಅಂತ DK Shivakumar ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಈ ಒಂದು Bengaluru Nadige ಕಾರ್ಯಕ್ರಮದ ಮೂಲಕ ಆ ರಾಜಧಾನಿಯ ಅಂದ್ರೆ ಜಿ ಬಿ ಎ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದೊಂದು ಪಾರ್ಕ್ಗಳಿಗೂ ಕೂಡ ವಿಸಿಟ್ ಅನ್ನ ಮಾಡಿ ಸಾರ್ವಜನಿಕರ ಜೊತೆ ಸಂವಾದವನ್ನು ನಡೆಸ್ತಾ ಇದ್ದಾರೆ.
Okay
ಆ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಈ ಒಂದು ಕಾರ್ಯಕ್ರಮವನ್ನ DK Shivakumar ಅವರು ನಡೆಸಿ ಆ ಜನರ ಸಮಸ್ಯೆಗಳನ್ನ ಆಲಿಸಿರುವಂತದ್ದು. Chaitra.
right, thank you Shanthamurthy ಮಾಹಿತಿಗಾಗಿ.